ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ನಾನು ಮೋಟಿವೇಶ್ನಲ್ ಸ್ಟೋರಿಯಲ್ಲಿ ಬುದ್ಧನ ನುಡಿಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಪ್ರೀತಿ ತೋರಿಸಿ, ಆದರೆ ಗುಲಾಮರಾಗಬೇಡಿ. ಕರುಣೆ ತೋರಿಸಿ, ಆದರೆ ಮೋಸ ಹೋಗಬೇಡಿ. ತಾಳ್ಮೆ ಇರಲಿ, ಆದರೆ ಹೇಡಿಯಾಗಬೇಡಿ. ನೇರ ನುಡಿ ಇರಲಿ, ಆದರೆ ಕೋಪ ಮಾಡಿಕೊಳ್ಳುವುದು ಬೇಡ. ಚುರುಕಾಗಿ ಜಾಣರಾಗಿ ಬಾಳಿ, ಆದರೆ ಗಡಿಬಿಡಿ ಮಾಡಿ ದಡ್ಡರಾಗಬೇಡಿ. ದಾನ ಧರ್ಮ ಮಾಡಿ, ಆದರೆ ಇರುವುದನ್ನು ಕಳೆದುಕೊಳ್ಳಬೇಡಿ. ಹಣ ಆಸ್ತಿಯನ್ನು ಸಂಪಾದನೆ ಮಾಡಿ, ಆದರೆ ದುರಾಸೆ ಪಡಬೇಡಿ. ಧೀರರಾಗಿ ಶೂರರಾಗಿ ಬಾಳಿ, ಆದರೆ ದುಷ್ಟರಾಗಿ ದುರಹಂಕಾರಿಯಾಗಿ ಬಾಳಬೇಡಿ. ದುಡಿಮೆಯನ್ನು ನಂಬಿ, ಆದರೆ ದೇವರನ್ನು ಮರೆಯಬೇಡಿ. ಕಾಡಿನಲ್ಲಿ ಹೂವಿನ ಸೌಂದರ್ಯದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಲು ಯಾರೂ ಇಲ್ಲದಿದ್ದರೂ ಹೂವುಗಳು ಅರಳುವುದನ್ನು ನಿಲ್ಲಿಸುವುದಿಲ್ಲ. ಹಾಗೆ ನಮ್ಮ ಕೆಲಸದ ಬಗ್ಗೆ ಯಾರೊಬ್ಬರು ಪ್ರಶಂಸೆ ವ್ಯಕ್ತಪಡಿಸದಿದ್ದರೂ ಅದನ್ನು ನಾವು ನಿಷ್ಠೆಯಿಂದ ಮುಂದುವರಿಸಲೇಬೇಕು ಅಲ್ವಾ? ಜನ ನಿಮ್ಮ ಸ್ಥಾನಮಾನವನ್ನು ನೋಡಿ ನಿಮ್ಮ ಬಗೆಗಿನ ಅಭಿಪ್ರಾಯವನ್ನು ಬದಲಿಸುತ್ತಾರೆ. ನೀವು ಒಳ್ಳೆಯ ಸ್ಥಾನದಲ್ಲಿದ್ದರೆ ನಿಮ್ಮ ತಪ್ಪುಗಳೆಲ್ಲವನ್ನು ಮನ್ನಿಸುತ್ತಾರೆ. ಇಲ್ಲದಿದ್ದರೆ ಅವರೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ಹೀಗಾಗಿ ಜನರ ಅಭಿಪ್ರಾಯದ ಬಗ್ಗೆ ಬಹಳ ಮಹತ್ವ ಕೊಡಬೇಕಿಲ್ಲ. ಏನೇ ಆಗುವುದಿದ್ದರೂ ಯಾವುದೋ ಒಂದು ಕಾರಣಕ್ಕೆ ಆಗುತ್ತದೆ. ಕಾರಣವಿಲ್ಲದೆ ಏನೂ ಆಗುವುದಿಲ್ಲ. ಆದರೆ ಈ ಅವಧಿಯಲ್ಲಿ ನೀವು ಮಾತ್ರ ಸಕಾರಾತ್ಮಕವಾಗಿ ಇರಬೇಕು. ಸಮಯವೇ ನಾವು ಉಳಿಸಿದ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತದೆ. ಅಲ್ಲಿಯ ತನಕ ನಾವೇ ಎಲ್ಲದಕ್ಕೂ ಉತ್ತರ ಕೊಡಲು ಹೋಗಬಾರದು ಅಲ್ವಾ? ಬೇರೆಯವರನ್ನು ಮೆಚ್ಚಿಸಲು ನೀನು ಎಂದಿಗೂ ಜೀವಿಸಬೇಡ. ಯಾಕೆಂದರೆ ಪ್ರತಿಯೊಬ್ಬರ ಅಭಿಪ್ರಾಯಗಳು ಸಂದರ್ಭಕ್ಕನುಸಾರವಾಗಿ ಹೇಗೆ ಬೇಕಾದರೂ ಬದಲಾವಣೆ ಆಗುತ್ತದೆ. ಬದುಕು ವರ್ಣಮಯವಾಗಿರಬೇಕೇ ಹೊರತು ಇಡೀ ಜೀವನ ನಾಟಕೀಯವಾಗಿ ಇರಬಾರದು. ನಿನ್ನ ಆತ್ಮಸಾಕ್ಷಿಯನ್ನು ಬದಿಗಿಟ್ಟು ಜೀವಿಸಬೇಡ. ನಿನಗೆ ಯಾರೂ ಇಲ್ಲದ ಸಮಯದಲ್ಲಿ ನಿನ್ನ ಜೊತೆ ಇರುವುದೇ ಅದು ಆತ್ಮಸಾಕ್ಷಿ. ಯಾರಿಗಾದರೂ ಏನಾದರೂ ಕೊಡಬೇಕು ಅಂತ ನಿಮಗೆ ಅನಿಸಿದರೆ ಅವರಿಗೆ ಅದರ ಬೆಲೆ ಗೊತ್ತಿದ್ದರೆ ಮಾತ್ರ ಕೊಡಿ. ಅದನ್ನು ಉಳಿಸಿಕೊಳ್ಳುವ ರೀತಿ ಅವರಿಗೆ ಗೊತ್ತಿರಬೇಕು ಅಲ್ವಾ? ಇಲ್ಲವಾದರೆ ನೀವು ಕೊಟ್ಟ ವಸ್ತುವಿನ ಬೆಲೆ ಇಲ್ಲವಾದೀತು. ಎಚ್ಚರಿಕೆ. ನನ್ನೊಬ್ಬನ ದುಡಿಮೆಯಿಂದಲೇ ಮನೆಯವರೆಲ್ಲರೂ ಅನ್ನ ಉಣ್ಣುತ್ತಾರೆ ಎಂದು ಅಹಂಕಾರ ಪಡಬೇಡಿ. ಅಂತಹ ಕೆಲಸಕ್ಕೆ ದೇವರು ನನ್ನನ್ನು ಆಯ್ಕೆ ಮಾಡಿ ನನಗೆ ಬುದ್ಧಿಶಕ್ತಿಯನ್ನು ನೀಡಿದ್ದಾನೆ ಎಂದು ಹೆಮ್ಮೆ ಪಡಿ. ಒಂದು ವೇಳೆ ದೇವರು ನೀಡಿದ ಬುದ್ಧಿಶಕ್ತಿಯನ್ನು ಕಿತ್ತುಕೊಂಡರೆ ನೀವು ಮನೆಯವರಿಗೆ ಅನ್ನ ಹಾಕುವುದಿರಲಿ, ನೀವೇ ಅನ್ನಕ್ಕಾಗಿ ಅಲೆಯಬೇಕಾಗುತ್ತದೆ. ಎಚ್ಚರ.
ಭಕ್ತಿ ಎಂಬುದು ನಾಚಿಕೆ ಅಂಜಿಕೆಗಳಿಲ್ಲದೆ ದೇವರ ಬಗ್ಗೆ ಘಂಟಾಘೋಷವಾಗಿ ಹೇಳುವ ಮಹಾಗುಣ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ವಿಧೇಯತೆ ಇದೆ. ಸರ್ವಶಕ್ತನ ಸರ್ವಶಕ್ತಿಯ ಹೊಳಹು ಅಲ್ಲಿ ಸುವ್ಯಕ್ತ. ಆದ್ದರಿಂದ ನಿಜವಾದ ಭಕ್ತ ಸದಾ ನಿಶ್ಚಿಂತ, ನಿರ್ಭೀತ, ನಿರ್ಲಿಪ್ತ. ಆತನೊಂದಿಗೆ ಹೇಡಿ ಅಲ್ಲ, ಸೋಮಾರಿ ಅಲ್ಲ, ಆತ ಚೈತನ್ಯದ ಚಿಲುಮೆಯಾಗಿರುತ್ತಾನೆ. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ. ಜಗತ್ತಿನಲ್ಲಿ ಸಾವಿರಾರು ಸಮಸ್ಯೆಗಳಿವೆ. ಆದರೆ ಅವುಗಳ ನಿವಾರಣಾ ಉಪಾಯವೇ ಜನರಿಗೆ ಗೊತ್ತಿಲ್ಲ. ನೀವು ಇನ್ನೊಬ್ಬರ ಬಗ್ಗೆ ಹೆಚ್ಚು ಮಾತನಾಡುವುದನ್ನು ಬಿಡಿ. ಇದಕ್ಕೆ ಬದಲಾಗಿ ಇನ್ನೊಬ್ಬರೊಂದಿಗೆ ಮಾತನಾಡುವುದನ್ನು ಕಲಿತುಕೊಳ್ಳಿ. ಆಗ ಎಲ್ಲ ಸಮಸ್ಯೆಗಳು ಮಾಯವಾಗುತ್ತವೆ. ಜೀವನದ ಆರಂಭ ನಮ್ಮ ಕೈಯಲ್ಲಿಲ್ಲ. ಎಲ್ಲಿಯೂ ಏನೂ ನಮಗೆ ತಿಳಿಯುವುದಿಲ್ಲ. ಜೀವನದ ಅಂತ್ಯವೂ ನಮ್ಮ ಕೈಯಲ್ಲಿಲ್ಲ. ಹೇಗೋ ಏನೋ ನಿರ್ಧರಿಸಲಾಗುವುದಿಲ್ಲ. ನಡುವಿರುವ 4 ದಿನ ಮಾತ್ರ ನಮ್ಮದಾಗಿರುವಾಗ ಒಳ್ಳೆಯವರಾಗಿ ಹೆಸರು ಮಾಡದಿದ್ದರೂ ಚಿಂತೆಯಿಲ್ಲ. ಇನ್ನೊಬ್ಬರಿಗೆ ಕೆಡುಕು ಬಯಸಿ ಬದುಕುವುದು ಬೇಡವೇ ಬೇಡ. ಬೆಳೆಸಿದವರೆದುರು ಬಾಗಿದರೆ ಬದುಕು, ಅರಿವಿನೆದುರು ಬಾಗಿದರೆ ಬೆಳಕು. ಪ್ರೀತಿ ವಿಧೇಯತೆಗಳಲ್ಲಿ ಬಾಗುವವರು ಎಲ್ಲರೆದುರು ಗೆಲ್ಲಬಲ್ಲರು. ದರ್ಪ ಅಹಂಕಾರಗಳಲ್ಲಿ ಬೀಗುವವರು ಕಾಲನೆದುರು ಉರಿದು ಬೂದಿಯಾಗುವರು. ಇದು ಜಗದ ಸತ್ಯ, ಯುಗಯುಗದ ಸತ್ಯ. ಮಾತು ಮನವನ್ನು ಬದುಕಿಸುವಂತಿರಬೇಕು. ನೋಟ ಮನಸ್ಸಿಗೆ ಶಾಂತಿ ನೀಡುವಂತಿರಬೇಕು. ಮಾಡುವ ಕೆಲಸ ತನ್ನಾತ್ಮಕ್ಕೆ ಮೆಚ್ಚುಗೆಯಾಗುವಂತಿರಬೇಕು. ಬದುಕಿದರೆ ಬದುಕೇ ನಮ್ಮನ್ನು ನೋಡಿ ಸಂಭ್ರಮಿಸಬೇಕು. ಸಂಬಂಧಗಳು ಹುಟ್ಟೋದು ರಕ್ತದಿಂದ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟೋದು ಮನಸ್ಸಿನಿಂದ ಮಾತ್ರ. ಆದರೆ ನೋಡುವ ದೃಷ್ಟಿ, ಅರ್ಥ ಮಾಡಿಕೊಳ್ಳುವ ಮನಸ್ಸು, ಮಾತನಾಡುವ ನಾಲಿಗೆ ಸರಿ ಇಲ್ಲದಿದ್ದರೆ ಯಾವ ಸಂಬಂಧಗಳಿಗೂ ಅರ್ಥವೇ ಇಲ್ಲ. ರಸ್ತೆಯಲ್ಲಿ ಮುಳ್ಳು ಬಿದ್ದಿದ್ದರೆ ಬದಿಯಲ್ಲಿ ಹೋಗುವುದು ಬುದ್ಧಿವಂತಿಕೆ. ಮುಳ್ಳನ್ನು ಬದಿಗೆ ಸರಿಸಿ ಹೋಗೋದು ಹೃದಯವಂತಿಕೆ. ತಾನು ಬೆಳೆಯಬೇಕೆನ್ನುವ ಕನಸಿರಬೇಕು, ಹಾಗೆಯೇ ಇನ್ನೊಬ್ಬರನ್ನು ಬೆಳೆಸಬೇಕೆನ್ನುವ ಮನಸ್ಸು ಕೂಡ ಇರಬೇಕು ಅಲ್ವಾ? ನೀವು ಈ ಬುದ್ಧನ ನುಡಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. Thank you for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು.